Anamika ಒಂದು ಮನೆ ಮುಂದೆ ನಿಂತುಕೊಂಡು ಕಾಲಿಂಗ್ ಬೆಲ್ ಒತ್ತುತ್ತಾಳೆ. ಶಿರೀಷ ಬಾಗಿಲು ತೆಗೆದು ಎದುರಿಗೆ ಇರುವ ಅನಾಮಿಕಳನ್ನು ನೋಡಿ ಸಂತೋಷ ಪಡುತ್ತಾಳೆ. Anamika ಅತ್ತಿಗೆ, ನೀವಾ? ಎಷ್ಟು ದಿನಕ್ಕೆ? ಬಾ ಬಾ ಮನೆಯೊಳಗೆ ಬಾ ಎಂದು ಅನಾಮಿಕಳನ್ನು ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾಳೆ. Anamika ಮನೆಯೊಳಗೆ ಹೋಗುತ್ತಾಳೆ. ಕೂತ್ಕೊಳ್ಳಿ ಅತ್ತಿಗೆ, ನೀರು ಟೀ ತಗೊಂಡ್ಬರ್ತೀನಿ ಎಂದು ಹೇಳಿ ಶಿರೀಷ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಕೂತ್ಕೋತಾಳೆ. ಆಗಲೇ ಅಲ್ಲಿಗೆ ಸುಮಂತ್ ಬರುತ್ತಾನೆ. ಕುರ್ಚಿಯಲ್ಲಿ ಕೂತ್ಕೊಂಡಿರುವ ತನ್ನ ಅಕ್ಕ ಅನಾಮಿಕಳನ್ನು ನೋಡಿ ನಂಬಲಾರದೆ ಹೋಗ್ತಾನೆ. ಶಿರೀಷ, ಶಿರೀಷ ಎಂದು ಗಟ್ಟಿಯಾಗಿ ಕರೆಯುತ್ತಾನೆ. ಶಿರೀಷ ಓಡಿಕೊಂಡು ಬಂದು, ಏನಾಯ್ತು ಸುಮಂತ್, ಯಾಕೆ ಹಾಗೆ ಅರಚ್ತಾ ಇದೀಯಾ? ನಿನಗೆ ಹಾಲಲ್ಲಿ ಯಾರಾದ್ರೂ ಕಾಣಿಸ್ತಾ ಇದ್ದಾರಾ? ಹೌದು, Anamika ಅದ್ಕೆ ಕೂತ್ಕೊಂಡಿದ್ದಾರೆ. ಇದಕ್ಕೂ ಮೊದಲು ಕಾಲಿಂಗ್ ಬೆಲ್ ಒತ್ತಿದ್ರೆ ಯಾರು ಅಂತ ನೋಡೋದಕ್ಕೆ ಹೋದೆ, ಎದುರಿಗೆ Anamika ಅದ್ಕೆ ಕಾಣಿಸಿದ್ರು. ಮನೆಯೊಳಗೆ ಬಾ ಅಂತ ಹೇಳಿ ಕರ್ಕೊಂಡ್ಬಂದು ಕೂರ್ಸಿದೀನಿ. ಸರಿ ಸರಿ, ಹೋಗಿ ಟೀ ತಗೊಂಡ್ ಬಾ. ಅದೇ ಕೆಲಸದ ಮೇಲಿದ್ದೀನಿ, ಇಷ್ಟರಲ್ಲಿ ನೀವು ಕರೆದ್ರಿ ಅಂತ ಬಂದೆ, ನೀವು ಮಾತಾಡ್ತಾ ಇರಿ, ನಾನ್ ಹೋಗಿ ಟೀ ತಗೊಂಡ್ ಬರ್ತೀನಿ ಎಂದು ಹೇಳಿ ಶಿರೀಷ ಹೊರಟು ಹೋಗುತ್ತಾಳೆ. ಸುಮಂತ್ ಸೋಫಾದಲ್ಲಿ ಕೂತ್ಕೋತಾನೆ. ಚೆನ್ನಾಗಿದೀಯ ತಮ್ಮ? ದುಡ್ಗಾಗಿ ನನ್ ಮನೇನ ಹುಡ್ಕೊಂಡ್ ಬಂದ್ಯಾ? ಇಲ್ಲ ತಮ್ಮ, ಇದು ನಿಜವಾಗಿ ನಿನ್ ಮನೆ ಅಂತ ಗೊತ್ತಿಲ್ಲ. ಈ ಮನೆಯಲ್ಲಿ ಇರ್ತಾ ಇರೋರಿಗೆ ಅಡಿಗೆ ಕೆಲ್ಸದವ್ರು ಬೇಕು ಅಂತ ತಿಳಿದವರು ಹೇಳಿದಾಗ ಬಂದೆ ಅಷ್ಟೇ ಹೊರತು ಇದು ನಿನ್ನ ಮನೆ ಅಂತ ನಾನು ಬರ್ಲಿಲ್ಲ. ದುಡ್ಡಿಗಾಗಿ ಮೊದಲೇ ಬರ್ಲಿಲ್ಲ ತಮ್ಮ. ಎಲ್ಲ ಬಿಟ್ಟು ಅಡಿಗೆ ಕೆಲಸದವಳಾಗಿ ಜೀವನ ಮಾಡ್ಕೊಂಡು ಬದುಕ್ತಾ ಇದೀಯಾ. ನಾನು ಆ ದಿನನೇ ನಿಂಗೆ ಹೇಳ್ದೆ, ರಮೇಶ್ನನ್ನ ಮದುವೆ ಮಾಡ್ಕೋಬೇಡ, ಅವನನ್ನ ಮದುವೆ ಮಾಡ್ಕೊಂಡ್ರೆ ನಿನಗೆ ಕಷ್ಟ ತಪ್ಪಲ್ಲ ಅಂತ. ನೀನೂ ಕೇಳಲಿಲ್ಲ, ಅಪ್ಪನೂ ಕೇಳಲಿಲ್ಲ. ಮದುವೆ ಮಾಡಿ ಅಪ್ಪ ತನ್ನ ಜವಾಬ್ದಾರಿ ತೀರಿಸ್ಕೊಂಡ. ಅತ್ತೆಯವರ ಮನೆಗೆ ಹೋಗಿ ನೀನು ನಿನ್ನ ಕಷ್ಟದಲ್ಲಿ ಬೀಳಲಿಕ್ಕೆ ಶುರು ಮಾಡ್ದೆ. ಆಗಿ ಹೋದರ ಬಗ್ಗೆ ಈಗ ಮಾತಾಡ್ಕೊಳ್ಳೋದು ಏನಕ್ಕೆ ತಮ್ಮ? ನನ್ನ ಹಣೆ ಬರಹ ಹೀಗೆ ಬರ್ದಿರುವಾಗ ಅದನ್ನ ಬದಲಾಯಿಸೋದು ಯಾರಿಂದ ಆಗಲ್ಲ ತಮ್ಮ. ಏನಕ್ಕಾದ್ರೂ ಅದೃಷ್ಟ ಇರ್ಬೇಕು ತಮ್ಮ. ನಿನಗೆ ಈ ಅದೃಷ್ಟ ಹೇಗೆ ಬಂತು? ನಿನ್ನ ಮನೆಯಲ್ಲಿ ಸ್ಟೋರ್ ರೂಮ್ ಅಲ್ಲಿ ಒಂದು ಮೂಲೆಯಲ್ಲಿ ಬಿದ್ದಿರುವ ಅಪ್ಪನ ಪೆಟ್ಟಿಗೆ ತೆಗೆದು ನೋಡು, ತಿಳಿಯುತ್ತೆ. ಆಗ ಹೇಳು, ಯಾರಿಗೆ ಅದೃಷ್ಟ ಇರಬೇಕಿತ್ತು, ಯಾರ ಅದೃಷ್ಟನ ಯಾರು ತಗೊಂಡಿದ್ದಾರೆ, ಅವರು ತಮ್ಮ ಅದೃಷ್ಟವನ್ನು ಯಾಕೆ ಬಿಟ್ಟುಕೊಂಡಿದ್ದಾರೆ ಅಂತ ತಿಳಿಯುತ್ತೆ. ನಿನಗೆ ಮನಸ್ಸಿದ್ದರೆ ಆಗ ಅರ್ಥವಾಗುತ್ತೆ. ಆ ದಿನ ನೀನೇನು ಅಂತ ನಿನಗೆ ತಿಳಿಯುತ್ತೆ ಎಂದು ಹೇಳುತ್ತಾ ಇರುವಾಗ ಶಿರೀಷ ಟೀ ತೆಗೆದುಕೊಂಡು ಬರುತ್ತಾಳೆ. ಸೀರಿಯಸ್ ಆಗಿರುವ ಅಕ್ಕ ತಮ್ಮಂದಿರ ಕಡೆ ನೋಡುತ್ತಾಳೆ. ಇಬ್ಬರು ಸೇರಿ ವಾದ ಮಾಡ್ತಾ ಇದ್ದಾರೆ ಅಂತ ಅರ್ಥವಾಗತ್ತೆ. ಆದರೂ ತನಗೇನೂ ತಿಳಿಯದ ಹಾಗೆ ಅವರಿಗೆ ಟೀ ಕೊಡುತ್ತಾಳೆ. ನನಗೆ ಟೀ ಬೇಡ ಶಿರೀಷ, ನಾನು ಹೋಗ್ತಾ ಇದ್ದೀನಿ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಅದನ್ನು ನೋಡಿ Anamika ಕೂಡ ಟೀ ಕುಡಿಯದೇ ಇರುತ್ತಾಳೆ. ಅತ್ತಿಗೆ, ನೀವು ದೊಡ್ಡವರು, ಅವರು ಕುಡಿಯದೆ ಹೋದ್ರೆ ನಮಗೇನಕ್ಕೆ, ನಾವು ಕುಡಿಯೋಣ, ತಗೊಂಡು ಕುಡೀರಿ, ನಾನು ಕೂಡ ನಿಮ್ ಜೊತೆ ಟೀ ಕುಡಿತೀನಿ ಎಂದು ಹೇಳುತ್ತಲೇ Anamika ಟೀ ತೆಗೆದುಕೊಂಡು ಕುಡಿಯುತ್ತಾಳೆ. ಶಿರೀಷ ಕೂಡ ಕುಡಿಯುತ್ತಾಳೆ. ಇನ್ನು ಟೀ ಕುಡಿದ ನಂತರ ಶಿರೀಷ ಹೀಗಂತಾಳೆ, ಈಗ ಹೇಳಿ ಅತ್ಗೆ, ಯಾವ ಕೆಲಸದ ಮೇಲೆ ಮನೆಗ್ ಬಂದ್ರಿ?
ಈ ಮನೆಯಲ್ಲಿರುವವರಿಗೆ ಅಡಿಗೆ ಕೆಲಸದವಳು ಬೇಕು ಅಂತ ತಿಳಿದವರ ಮೂಲಕ ತಿಳಿಯಿತು ಶಿರೀಷ, ಅದಕ್ಕೆ ನಾನು ಬಂದೆ. ಆದ್ರೆ ಇದು ಸುಮಂತ್ ಮನೆ ಅಂತ ನನಗ್ ಗೊತ್ತಿಲ್ಲ. ಈಗ ತಿಳಿದಿದ್ದೆ, ಆದ್ರಿಂದ ಇನ್ನು ನಾನು ಕೆಲಸ ಮಾಡಲಾರೆ. ಬೇಡ ಅದ್ಗೆ, ನೀನು ಇಲ್ಲಿ ಕೆಲಸ ಮಾಡ್ತೀನಿ ಅಂತ ನೀವು ಒಪ್ಕೊಂಡ್ರು ನಾನು ಒಪ್ಕೊಳ್ಳಲ್ಲ. ಇಲ್ಲಲ್ಲ, ಎಲ್ಲಿಯೂ ನೀನು ಅಡಿಗೆ ಕೆಲಸದವಳಾಗೆ ಮಾಡಬಾರ್ದು ಅತ್ಗೆ. ಅಡಿಗೆ ಕೆಲಸದವಳಲ್ಲದೆ ಮನೆ ಕೆಲಸದವಳಾಗಿ ಮಾಡ್ಲಾ ಶಿರೀಷ? ಮನೆ ಕೆಲಸದವಳು ಅಡಿಗೆ ಕೆಲಸದವಳಾಗಿ ಅಲ್ಲದೆ ನಿನ್ನ ಕಾಲಿನ ಮೇಲೆ ನೀನ್ ನಿಂತ್ಕೊಳ್ಳೋ ಹಾಗೆ ಯಾವ್ದಾದ್ರು ವ್ಯಾಪಾರ ಮಾಡು. ವ್ಯಾಪಾರ ಮಾಡು ಅತ್ತಿಗೆ ಅಂತ ನೀನು ಅಂದ ಮಾತ್ರಕ್ಕೆ ಆಗಲ್ಲ ಶಿರೀಷ. ಅದಕ್ಕೆ ಏನ್ ಬೇಕೋ ನನಗ್ ಕೂಡ ಗೊತ್ತದ್ಗೆ. ಒಂದು ನಿಮಿಷ, ಈಗ್ಲೇ ಬರ್ತೀನಿ ಎಂದು ಹೇಳಿ ಶಿರೀಷ ಒಳಗಡೆಗೆ ಹೋಗುತ್ತಾಳೆ. Anamika ಅಯೋಮಯದಿಂದ ನೋಡುತ್ತಾ ಇರುವಾಗ ಶಿರೀಷ ದುಡ್ಡಿನ ಕಟ್ಟು ಹಿಡಿದುಕೊಂಡು ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಅನಾಮಿಕಳ ಕೈಯಲ್ಲಿ ಇಡುತ್ತಾಳೆ. ಆ ದುಡ್ಡನ್ನು Anamika ನೋಡಿ, ಬೇಡ ಶಿರೀಷ, ದುಡ್ಡು ತಗೊಂಡು ಹೋಗು, ತಮ್ಮನಿಗೆ ತಿಳಿದ್ರೆ ದೊಡ್ಡ ಗಲಾಟೆ ಮಾಡ್ತಾನೆ. ಅತ್ತಿಗೆ, ನೀನ್ ಹೇಳಿದ ಸ್ಟೋರ್ ರೂಮ್ ಅಲ್ಲಿ ಮಾವಯ್ಯನ ಹಳೆ ಪೆಟ್ಟಿಗೆಯಲ್ಲಿರುವ ಲೆಟರ್ ಅನ್ನ ನಾನ್ ಓದ್ದೆ, ಅವ್ರಿನ್ನೂ ಓದಿಲ್ಲ. ನನಗೆ ನಿಮ್ಮ ಬೆಲೆ ಗೊತ್ತು ಅತ್ತಿಗೆ, ಅವರು ಓದಿಲ್ಲ, ಅದಕ್ಕೆ ಅವರಿಗೆ ನಿಮ್ಮ ಬೆಲೆ ಗೊತ್ತಿಲ್ಲ. ತಿಳಿದ ದಿನ ಅವರು ಖಚಿತವಾಗಿ ನಿಮ್ಮ ಹತ್ರ ಬರ್ತಾರೆ. ಶಿರೀಷ, ನನ್ ತಮ್ಮ ನನ್ನ ಹತ್ರಕ್ಕೆ ಬರದೇ ಇದ್ರು ಪರವಾಗಿಲ್ಲ, ಅರ್ಥ ಮಾಡ್ಕೊಂಡ್ರೆ ಸಾಕು. ಅಕ್ಕ ಅಂತ ಪ್ರೇಮದಿಂದ ಕರೆದ್ರೆ ನನಗಷ್ಟೇ ಸಾಕು. ಆ ದಿನ ಖಚಿತವಾಗಿ ಬರುತ್ತೆ ಅತ್ತಿಗೆ. ಈಗ ಮಾತ್ರ ಈ ದುಡ್ಡು ತಗೊಂಡು ಹೋಗಿ ನಿಮ್ಗೆ ಇಷ್ಟ ಬಂದ ಅಡ್ಗೆ ಕೆಲಸವನ್ನ ಒಂದು ವ್ಯಾಪಾರವನ್ನಾಗಿ ಬದಲಾಯಿಸ್ಕೊಳ್ಳಿ. ಮೊದಲೇ ಮಳೆಗಾಲ, ಮೇಲಾಗಿ ವಾತಾವರಣ ಯಾವಾಗ ನೋಡಿದ್ರು ತಣ್ಣಗಿರುತ್ತೆ. ಅದಕ್ಕೆ ಅಂತ ತಿನ್ನುವವರು ಬಿಸಿ ಬಿಸಿಯಾಗಿ ತಿನ್ಬೇಕು ಅನ್ಕೋತಾ ಇರ್ತಾರೆ. ಅವರ ಟೇಸ್ಟ್ಗೆ ತಕ್ಕ ಹಾಗೆ ನೀನು ಅಡ್ಗೆ ಮಾಡಿದ್ರೆ ನೀನು ಗೆದ್ದ ಹಾಗೆ ಅತ್ಗೆ. ಬಹಳ ಸಂತೋಷ ಶಿರೀಷ, ನಮ್ಮ ಅತ್ತೆ ನಂತರ ನೀನೇ ನನ್ನನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ನಿನ್ನ ಸಹಾಯನ ನಾನು ಯಾವತ್ತಿಗೂ ಮರೆಯಲಾರೆ. ಇದು ಸಹಾಯ ಅಲ್ಲ ಅತ್ತಿಗೆ, ನಿಮ್ಮ ಮೇಲಿರುವ ತವರಿನವರ ಜವಾಬ್ದಾರಿ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾ ಆ ದುಡ್ಡನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ತನ್ನ ಮಣ್ಣಿನ ಮನೆಗೆ ಬರುತ್ತಾಳೆ. ಜಗಲಿ ಮೇಲೆ ಮರದ ಕುರ್ಚಿಯಲ್ಲಿ ಕೂತ್ಕೊಂಡ ಅತ್ತೆ ಶಾರದಾ ಮನೆಗೆ ಬಂದ ಸೊಸೆಯನ್ನು ನೋಡಿ ಸಂತೋಷ ಪಡುತ್ತಾಳೆ. ಹೋದ ಕೆಲಸ ಏನಾಯ್ತು ಸೊಸೆ? ನಿನಗೆ ಅಡುಗೆ ಕೆಲಸದೊಳಗೆ ಕೆಲಸ ಸಿಕ್ತಾ? ಅತ್ತೆ, ಇನ್ನು ಮೇಲೆ ಅಲ್ಲಿ ಇಲ್ಲಿ ಅಡುಗೆ ಕೆಲಸದೊಳಗೆ ಮಾಡಬೇಕಾದ ಅಗತ್ಯ ನನಗಿಲ್ಲ ಅತ್ತೆ. ಅಂದ್ರೆ ಯಾವ ಕೆಲಸನೂ ಮಾಡದೆ ಮನೆ ಕೆಲಸ ಮಾಡ್ಕೊಂಡು ಇರ್ತೀಯಾ? ಅಯ್ಯೋ ಅತ್ತೆ, ನನ್ನ ಉದ್ದೇಶ ಅದಲ್ಲ. ಅಡ್ಗೆಯವರ ಕೆಲಸಕ್ಕಾಗಿ ನಾನು ಹೋದ ಮನೆ ಯಾರದ್ದೂ ಅಲ್ಲ, ನನ್ನ ತಮ್ಮ ಸುಮಂತಂದು ಎಂದು ಹೇಳುತ್ತಲೇ ಶಾರದಾ ದುಃಖದಿಂದ ಮುಖವಿಟ್ಟುಕೊಂಡು, ಚೆನ್ನಾಗಿ ಬೈದು ಕಳ್ಸಿದ್ನ ಸೊಸೆ. ತಮ್ಮ ಅಪ್ಪನ ಹಾಗೆ ಬೈದ್ರು, ಸೊಸೆ ಮಾತ್ರ ನಾದಿನಿ ಮಾತ್ರ ಅಮ್ಮನ ಹಾಗೆ ಅರ್ಥ ಮಾಡ್ಕೊಂಡ್ಲು ಅತ್ತೆ. ಅದಕ್ಕೆ ಏನಾದ್ರೂ ವ್ಯಾಪಾರ ಮಾಡ್ಕೋ ಅಂತ ಸ್ವಲ್ಪ ದುಡ್ಡು ನನಗ್ ಕೊಟ್ಟಿದ್ದಾಳೆ, ತಗೊಳ್ಳಿ, ಅವಳು ಕೊಟ್ಟ ದುಡ್ಡು ಇದೆ ಎಂದು ಹೇಳಿ ತನ್ನ ಕೈಯಲ್ಲಿರುವ ದುಡ್ಡನ್ನು ಶಾರದಾಳ ಕೈಯಲ್ಲಿಡುತ್ತಾಳೆ. ಶಾರದಾ ಆ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾಳೆ. ಅಂದ್ರೆ ಈಗ ಯಾವ ವ್ಯಾಪಾರ ಮಾಡೋಣ ಅನ್ಕೋತಾ ಇದೀಯ ಸೊಸೆ?
ಮಳೆಗಾಲ ಅಲ್ವಾ ಅತ್ತೆ, ಬಿಸಿ ಬಿಸಿಯಾಗಿ biryani ಮಾಡಿ ಮಾರೋಣ ಅಂತ ಇದ್ದೀನಿ. ಸೊಸೆ, ನಿನ್ನ ಆಲೋಚನೆ ಚೆನ್ನಾಗಿದೆಯೇ? ಈ ಆಲೋಚನೆ ಕೂಡ ನಂದಲ್ಲ ಅತ್ತೆ, ಶಿರೀಷನೇ ಕೊಟ್ಟಿದ್ದು, ನನಗೆ ಹಿಡಿಸ್ತು. ಅದಕ್ಕೆ biryani ಮಾರುವ ಬಿಸ್ನೆಸ್ ನ ಶುರು ಮಾಡೋಣ ಅಂತ ಇದ್ದೀನಿ ಅತ್ತೆ. ಸರಿ ಕಣೆ ಸೊಸೆ, ಮೊದಲು ಹೋಗಿ ಒಳ್ಳೆ ಪ್ಲೇಸ್ ನೋಡ್ಕೊಂಡ್ ಬಾ. ನೀನು ಎಷ್ಟು ರುಚಿಯಾಗಿ ಮಾಡಿದ್ರು ತಿನ್ನದವರು ಇಲ್ದೇ ಇದ್ರೆ biryani ಚೆನ್ನಾಗಿರಲ್ವಲ್ಲ. ಸರಿ ಅತ್ತೆ ಎಂದು ಹೇಳಿ Anamika ಕೊಡೆ ಹಿಡಿದುಕೊಂಡು ಮನೆಯಿಂದ ಹೊರಡುತ್ತಾಳೆ. ಒಂದು ಮರವನ್ನು ನೋಡುತ್ತಾಳೆ. ಆ ಮರದ ಕೆಳಗೆ ಎಲ್ಲ ಚೆನ್ನಾಗಿರುತ್ತೆ. Anamika ಅಲ್ಲಿ ಬಿಸಿ ಬಿಸಿಯಾಗಿ biryani ತಯಾರು ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಮೊದಲಿನ ದಿನ ಬಹಳ ಕಡಿಮೆ ಜನ ಬರುತ್ತಾರೆ. ಶಾರದಾ ದುಃಖದಿಂದ ಮುಖವಿಡುತ್ತಾಳೆ. ಮೊದಲ ದಿನ ಅಲ್ವಾ ಅತ್ತೆ, ಸ್ವಲ್ಪ ಹೀಗೆ ಇರುತ್ತೆ ಬಿಡಿ, ನೀವು ಯೋಚಿಸಬೇಡಿ ಎಂದು ಹೇಳಿ ಧೈರ್ಯ ಹೇಳಿ Anamika ಕುಗ್ಗಿ ಹೋಗದೆ ಹಾಗೆ biryani ತಯಾರು ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಒಂದು ಎರಡು ಮೂರು ದಿನ ಕಳೆಯುತ್ತದೆ. ಆ ನಂತರ ಅನಾಮಿಕಳ biryani ವ್ಯಾಪಾರ ಬಹಳ ಚೆನ್ನಾಗಿ ಸಾಗುತ್ತಾ ಇರುತ್ತೆ. ಒಂದು ದಿನ ಶಿರೀಷಳ ಮಾತು ಕೇಳಿ ಅವಳ ಗಂಡ ಸುಮಂತ್ ಸ್ಟೋರ್ ರೂಮ್ ಒಳಗೆ ಹೋಗಿ ತನ್ನ ತಂದೆ ಕಾಲದಲ್ಲಿರುವ ಮರದ ಪೆಟ್ಟಿಗೆಯನ್ನು ತೆಗೆದು ನೋಡುತ್ತಾನೆ. ಅದರಲ್ಲಿರುವ ಲೆಟರ್ ಓದುತ್ತಾನೆ. ಮಗು ಸುಮಂತ್, ನಾನು ನಿನ್ನನ್ನು ಓದಿಸಲಿಕ್ಕಾಗಿ ನಿನಗಿಂತ ಚೆನ್ನಾಗಿ ಓದುವ ನಿನ್ನ ಅಕ್ಕಳ ಓದನ್ನು ಬಿಡಿಸಿ ಮನೆಯಲ್ಲಿರಿಸ್ದೆ. ಮನೆ ಕೆಲಸ, ಅಡುಗೆ ಕೆಲಸ ಕಲಿಸ್ದೆ. ನಿನ್ನ ಓದಿಗೆ ದುಡ್ಡು ಬೇಕು ಅಂತ ಕಡಿಮೆ ವರದಕ್ಷಿಣೆ ಕೊಳ್ಳುವ ಒಂದು ಬಡ ಕುಟುಂಬಕ್ಕೆ ಸೊಸೆಯಾಗಿ ಕಳಿಸ್ದೆ. ನಿನಗೆ ಹಿಡಿಸಲಿಲ್ಲ ಎಂದು ನಿನ್ನ ಅಕ್ಕ ರಮೇಶ್ನನ್ನು ಮದುವೆ ಮಾಡ್ಕೊಂಡಿದ್ದಾಳೆ ಅಂತ ಅಕ್ಕಳ ಜೊತೆ ಮಾತಾಡೋದನ್ನು ನಿಲ್ಲಿಸ್ದೆ. ಆದ್ರೆ ಮಗನೇ, ನಿಮ್ಮ ಅಕ್ಕ ಯಾವತ್ತೂ ನಿನ್ನನ್ನ ಕೇಳದಲೇ ಇರ್ತಾ ಇರ್ಲಿಲ್ಲ. ನಿನ್ನ ಒಳಿತು ಕೆಡುಕನ್ನ ಕೇಳದಲೇ ಇರ್ತಾ ಇರ್ಲಿಲ್ಲ. ಒಂದು ವೇಳೆ ನೀನು ಕೊಡುವ ಪರಿಸ್ಥಿತಿಯಲ್ಲಿದ್ದಾಗ ನಿಮ್ಮಕ್ಕ ನಿನ್ನ ಹತ್ರ ಬಂದಾಗ ಅವಮಾನ ಮಾಡದೆ ನಿನ್ನ ಕೈಲಾದ ಸಹಾಯ ಮಾಡು. ಆಗಲೇ ಮೇಲೋಕದಲ್ಲಿರುವ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಎಂದು ಓದುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾನೆ ಸುಮಂತ್. ಅದನ್ನು ನೋಡಿದ ಶಿರೀಷ ಸಮಾಧಾನಿಸುತ್ತಾಳೆ. ದುಃಖ ಪಡಬೇಡಿ, ಈಗಲಾದ್ರೂ Anamika ಅತ್ತಿಗೆಯವರ ಮನೆಗೆ ಹೋಗಿ ಮಾತಾಡೋಣ ಬನ್ನಿ. ತಪ್ಪದೆ ಶಿರೀಷ, ಈಗಲೇ ಹೋಗೋಣ, ಆದರೆ ಅಕ್ಕ ಎಲ್ಲಿರ್ತಾಳೋ ಗೊತ್ತಿಲ್ಲ ಎಂದು ಹೇಳುತ್ತಲೇ ಶಿರೀಷ ತಾನು ಮಾಡಿದ ಸಹಾಯದ ಬಗ್ಗೆ, Anamika ಮಾರುತ್ತಿರುವ ಬಿಸಿ ಬಿಸಿ biryani ಬಗ್ಗೆ ಹೇಳುತ್ತಾಳೆ. ಕಾರಿನಲ್ಲಿ ಅಲ್ಲಿ ಕರೆದುಕೊಂಡು ಬರುತ್ತಾಳೆ ಸುಮಂತನ. ಆ ಕಾರನ್ನು ನೋಡಿ Anamika ಗುರುತು ಹಿಡಿಯುತ್ತಾಳೆ. ಅತ್ತೆ, ಕಾರಲ್ಲಿ ತಮ್ಮ ನಾದಿನಿ ಬಂದಿದ್ದಾರೆ, ಇಲ್ಲಿ ಎಂತಹ ಗಲಾಟೆನು ಮಾಡಬೇಡ ಅಂತ ಹೇಳು ಸೊಸೆ ಎಂದು ಹೇಳುತ್ತಾ ಇದ್ದರೆ ಸುಮಂತ್ ಶಿರೀಷ ಇಬ್ಬರು ಅನಾಮಿಕಳ ಹತ್ರ ನಡೆದುಕೊಂಡು ಬರುತ್ತಾರೆ. ಅವರನ್ನು ನೋಡಿದ Anamika, ಅವರನ್ನ ನೋಡ್ತಾ ಇದ್ರೆ ಜಗಳಕ್ಕಾಗಿ ಬಂದ ಹಾಗಿಲ್ಲ ಅತ್ತೆ ಎಂದು ಹೇಳುತ್ತಾ ಇರುವಾಗಲೇ ಸರ್ವಿಸ್ ಮಾಡುತ್ತಿರುವ ಭಾವ ರಮೇಶನ ಕೈಯನ್ನು ಹಿಡಿದುಕೊಂಡು ಸುಮಂತ್, ನನ್ನನ್ನು ಕ್ಷಮಿಸು ಭಾವ, ನಿಮ್ಮ ಪ್ರೇಮವನ್ನು ಅರ್ಥ ಮಾಡಿಕೊಳ್ಳಲಾರದೆ ಹೋದೆ ಎಂದು ಹೇಳುತ್ತಾನೆ. ಆಗ ರಮೇಶ್ ಸಂತೋಷ ಪಡುತ್ತಾ, ಇದೆಲ್ಲ ನನ್ನ ದೊಡ್ಡತನ ಅಲ್ಲ ಬಾಮೈದ, ಎಲ್ಲ ನಿಮ್ಮ ಅಕ್ಕಂದೇ. ನಿಜವಾಗಿಯೂ ನಿಮ್ಮಕ್ಕ ನಿಮ್ಮ ಮನೆಯಲ್ಲಿ ಹೆಣ್ಣು ಮಗಳಾಗಿ ಹುಟ್ಟಿದ್ದು ನಿನ್ನ ಅದೃಷ್ಟ. ನನ್ನ ಹೆಂಡತಿಯಾಗಿ ನನ್ ಮನೆಗೆ ಕಾಲಿಟ್ಟಿದ್ದು ನನ್ನ ಅದೃಷ್ಟ. ಆ ಅದೃಷ್ಟವೇ ನಮ್ಮನ್ನ ಬದುಕಿಸ್ತಾ ಇದೆ ಎಂದು ಹೇಳುತ್ತಲೇ ಸುಮಂತ್ ಸಂತೋಷ ಪಡುತ್ತಾ ಅನಾಮಿಕಳ ಹತ್ರಕ್ಕೆ ಬರುತ್ತಾನೆ.
ಅಕ್ಕ ಎಂದು ಕರೆಯುತ್ತಲೇ Anamika ಕಣ್ಣೀರು ಹಾಕುತ್ತಾಳೆ. ನನ್ನನ್ನು ಕ್ಷಮಿಸು ಅಕ್ಕ, ನಿನ್ನ ತ್ಯಾಗವನ್ನೇ ನಾನೀಗ ಅನುಭವಿಸ್ತಾ ಇದ್ದೀನಿ ಅಂತ ಈಗ ನನಗೆ ತಿಳಿತು. ಇನ್ನು ನಿನಗೆ ಯಾವ ಕಷ್ಟವೂ ಬಾರದ ಹಾಗೆ ನಾನ್ ನೋಡ್ಕೋತೀನಿ. ನನ್ನನ್ನು ಅಕ್ಕ ಅಂತ ಕರೆದೆ, ಬಹಳ ಸಂತೋಷ ತಮ್ಮ. ನಾನ್ ಹೀಗೆ ಬಿಸಿ ಬಿಸಿ biryani ಮಾರ್ತಾ ಜೀವಿಸ್ತಾ ಇರ್ತೀನಿ, ನೀವು ಸಂತೋಷವಾಗಿರಿ, ಹೋಗಿ ಎಂದು ಹೇಳಿ ಅವರನ್ನು ಅಲ್ಲಿಂದ ಕಳಿಸಿ ತಾನು ತನ್ನ ವ್ಯಾಪಾರವನ್ನು ಮಾಡಿಕೊಳ್ಳುತ್ತಾ ಕುಟುಂಬವನ್ನು ಸಂತೋಷದಿಂದ ನೋಡಿಕೊಳ್ಳುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಸಾಯಂಕಾಲ ನಾಲ್ಕೂವರೆ ಗಂಟೆ. ಸ್ಕೂಲಿನಿಂದ ಹರೀಶ್ ಭವ್ಯರು ಹೊರಟು ಮನೆ ಕಡೆ ನಡೆಯುತ್ತಾ ಇರ್ತಾರೆ. ಅವರ ಬ್ಯಾಗ್ಗಳನ್ನು ಹಿಡಿದುಕೊಂಡು Anamika ಅವರ ಹಿಂದೆಯೇ ನಡೀತಾ ಇರ್ತಾಳೆ. ಮುಂದಕ್ಕೆ ಹೋಗ್ತಾ ಇರುವ ಮಕ್ಕಳು, ತಂಗಿ, ಅಜ್ಜಿ ಫೋನಲ್ಲಿ ಕ್ಯಾರಂ ಬೋರ್ಡ್ ಗೇಮ್ ನ ಡೌನ್ಲೋಡ್ ಮಾಡಿದ್ಯಾ? ಇಲ್ಲ ಅಣ್ಣಯ್ಯ, ನಾನು ತ್ರೀ ಡಿ ಕಾರ್ ರೇಸ್ ಗೇಮ್ ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ನನಗದು ತುಂಬಾ ಹಿಡ್ಸಿದೆ. ಹೋಗ್ತಲೇ ಅಜ್ಜಿ ಫೋನ್ ತಗೊಂಡು ಕಾರ್ ರೇಸ್ ಗೇಮ್ ನ ಆಡ್ತೀನಿ. ನಾನು ಮನೆಗೆ ಹೋಗ್ತಲೇ ತಾತಯ್ಯ ಫೋನ್ ತಗೊಂಡು ಕ್ಯಾರಂ ಬೋರ್ಡ್ ಗೇಮ್ ಆಡ್ಕೋತೀನಿ ಎಂದು ಮಾತನಾಡಿಕೊಳ್ಳುತ್ತಾ ಮನೆಯೊಳಗೆ ಬರ್ತಾರೆ. ಮರದ ಕುರ್ಚಿಯಲ್ಲಿ ಅತ್ತೆ ಶಾರದಾ, ಮಾವಯ್ಯ ಪ್ರಸಾದ್ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾರೆ. ಮಕ್ಕಳು ಅವರ ಹತ್ರಕ್ಕೆ ಬರ್ತಾರೆ. ಅಜ್ಜಿ, ನಿನ್ ಫೋನ್ ಎಲ್ಲಿಟ್ಟಿದ್ಯಾ ಅಜ್ಜಿ? ತಾತಯ್ಯ, ನಿನ್ ಫೋನ್ ಎಲ್ಲಿಟ್ಟಿದ್ಯಾ? ನಾವು ಗೇಮ್ ಆಡ್ಕೋತೀವಿ, ಕೊಡಿ. ಬೆಡ್ ಮೇಲೆ ಇಟ್ಟ ಹಾಗಿದ್ದೇನೆ ಕಣೋ ಮೊಮ್ಮಗನೇ ಎಂದು ಪ್ರಸಾದ್ ಹೇಳುತ್ತಲೇ ಹರೀಶ್ ತಡ ಮಾಡದೆ ಶಾರದಾ ಅವರ ಬೆಡ್ರೂಮ್ ಒಳಗೆ ಹೋಗ್ತಾನೆ. ಬೆಡ್ ಮೇಲೆ ಫೋನ್ ಕಾಣಿಸುತ್ತೆ. ಖುಷಿಯಾಗಿ ಬೆಡ್ ಮೇಲೆ ಕೂತ್ಕೊಂಡು ಫೋನ್ ನೋಡ್ತಾ ಇರ್ತಾನೆ. ಫೋನ್ ಕೊಡು ಅಜ್ಜಿ, ನಾನು ಅಣ್ಣಗಿಂತ ಮೊದಲೇ ಗೇಮ್ ಸ್ಟಾರ್ಟ್ ಮಾಡ್ಬೇಕು, ಫೋನ್ ಕೊಡು ಅಜ್ಜಿ. ಅಣ್ಣಯ್ಯ ಹೋಗಿ ತಾತಯ್ಯನ ಫೋನ್ ತಗೊಂಡಿದ್ದಾನೆ, ಗೇಮ್ ಕೂಡ ಶುರು ಮಾಡಿದ್ದಾನೆ, ವಿನ್ ಆಗ್ತಾನೆ, ಫೋನ್ ಕೊಡು ಅಜ್ಜಿ ಎಂದು ಅನ್ನುತ್ತಾ ಇರುವಾಗ Anamika ಮನೆಯೊಳಗೆ ಬರ್ತಾಳೆ. ಏನೇ ಸೊಸೆ ಇದು, ಸ್ಕೂಲಿಂದ ಬರ್ತಾರೋ ಇಲ್ವೋ ಫೋನ್ ಕೊಡು ಫೋನ್ ಕೊಡು ಅಂತ ಪ್ರಾಣ ತೆಗಿತಾರೆ. ಮೊಮ್ಮಗ ಕೇಳ್ತಲೇ ನಿಮ್ ಮಾವಯ್ಯ ಫೋನ್ ಎಲ್ಲಿದೆ ಅಂತ ಹೇಳ್ಬಿಟ್ಟ. ಅವನು ರೂಮ್ಗೆ ಹೋಗಿದ್ದಾನೆ, ಫೋನ್ ಕೂಡ ನೋಡ್ತಾ ಇದ್ದಾನೆ. ನಾನ್ ಯಾವಾಗ್ಲೂ ಹೇಳಿದೆ ನಿಮಗೆ, ನೀವು ಕೇಳಿಸ್ಕೊಂಡಿಲ್ಲ. ಮನೆಯಲ್ಲಿ ಚಿಕ್ಕ ಫೋನ್ ತಗೊಳ್ಳೋಣ ಅತ್ತೆ, ಸ್ಮಾರ್ಟ್ ಫೋನ್ ಬೇಡ. ಮಕ್ಕಳು ನೋಡೋದಕ್ಕೆ ಏನಾದ್ರೂ ಶುರು ಮಾಡಿದ್ರೆ ಫೋನ್ಗೆ ಅಭ್ಯಾಸ ಬೀಳ್ತಾರೆ, ನಾವೇ ಕಷ್ಟಪಡಬೇಕಾಗಿ ಬರುತ್ತೆ ಅಂತ. ನೀನು ಕೇಳಲಿಲ್ಲ, ಬೇಕು ಅಂತ ಸ್ಮಾರ್ಟ್ ಫೋನ್ ಕೊಂಡ್ಕೊಂಡೆ, ಮೊಮ್ಮಗಳಿಗೆ ಅಭ್ಯಾಸ ಮಾಡಿಸ್ದೆ. ಈಗ ಬೇಡ ಅಂತ ಎಷ್ಟ್ ಹೇಳಿದ್ರೆ ಏನಿದೆ? ಓಹೋ, ನೀವು ಕೂಡ ಎಲ್ಲ ಆಡ್ತಾ ಇದ್ದೀರಾ? ನನಗೇನೋ ಬುದ್ಧಿ ಇಲ್ಲ, ಆದ್ರಿಂದ ಸ್ಮಾರ್ಟ್ ಫೋನ್ ತಗೊಂಡೆ. ಮತ್ತೆ ತಾವೇನ್ ತಗೊಂಡ್ರಿ ಈ ಸ್ಮಾರ್ಟ್ ಫೋನು? ನಾನು ಏನಕ್ಕೆ ಕೊಂಡ್ಕೊಂಡಿದ್ರು ನಿಂಗ್ ಗೊತ್ತಲ್ಲ, ಕರೆಂಟ್ ಹೋದಾಗ ನ್ಯೂಸ್ ನೋಡೋದಕ್ಕೆ.
ಸ್ವಲ್ಪ ಹೊತ್ತು ನಿನ್ನ ಸ್ಮಾರ್ಟ್ ಫೋನ್ ಕೊಡು ಅಂದ್ರೆ ಬಹಳ ದೊಡ್ಡದಾಗಿ ಮಾಡಿದೆ ಅಲ್ಲ, ಆಗ ನನ್ಗನ್ನಿಸ್ತು. ಅದಕ್ಕೆ ಮಗನ ಹತ್ರ ಮಾತಾಡಿ ನಾನು ಸ್ಮಾರ್ಟ್ ಫೋನ್ ಕೊಂಡ್ಕೊಂಡೆ. ಹೀಗೆ ಸ್ಮಾರ್ಟ್ ಫೋನ್ ಬಗ್ಗೆ ನೀವಿಬ್ಬರು ಜಗಳ ಆಡ್ತಾ ಇದ್ದೀರಾ, ಒಂದೊಂದು ಫೋನ್ ಕೊಂಡ್ಕೊಂಡಿದ್ದೀರಾ, ಮಕ್ಕಳಿಗೆ ಕೂಡ ಅಭ್ಯಾಸ ಮಾಡಿಸಿದ್ದೀರಾ. ಈಗ ನಾನು ಯಾರನ್ನ ಏನನ್ಬೇಕು ಅತ್ತೆ ಎಂದು Anamika ಅನ್ನುತ್ತಲೇ ಶಾರದಾ ದಂಪತಿಗಳು ಏನೂ ಮಾತನಾಡಲಿಲ್ಲ. Anamika ಬ್ಯಾಗುಗಳನ್ನು ಹಿಡಿದುಕೊಂಡು ತನ್ನ ಬೆಡ್ರೂಮ್ ಒಳಗೆ ಹೋಗ್ತಾಳೆ. ಸ್ಮಾರ್ಟ್ ಫೋನ್ಗಾಗಿ ಭವ್ಯ ಹಠ ಮಾಡ್ತಾ ಇದ್ರೆ ಎಲ್ಲಿದೆ ಅಂತ ಶಾರದಾ ಹೇಳುತ್ತಾಳೆ. ಭವ್ಯ ಕೂಡ ಓಡಿಕೊಂಡು ಹೋಗಿ ಬೆಡ್ ಮೇಲೆ ಕುತ್ಕೋತಾಳೆ. ಬೆಡ್ರೂಮ್ ಅಲ್ಲಿರುವ ಡ್ರೆಸ್ಸಿಂಗ್ ಟೇಬಲ್ ನೋಡ್ತಾಳೆ. ಅಲ್ಲಿ ಸ್ಮಾರ್ಟ್ ಫೋನ್ ಕಾಣಿಸುತ್ತೆ. ಅದನ್ನು ತೆಗೆದುಕೊಂಡು ಬೆಡ್ ಮೇಲೆ ಕೂತ್ಕೊಂಡು ಗೇಮ್ ಆಡ್ತಾ ಇರ್ತಾಳೆ. ಹೀಗೆ ಹರೀಶ್ ಭವ್ಯ ಇಬ್ಬರು ಬೆಡ್ ಮೇಲೆ ಪಕ್ಕ ಪಕ್ಕದಲ್ಲೇ ಕೂತ್ಕೊಂಡು ಗೇಮ್ ಆಡ್ತಾ ಇರ್ತಾರೆ. Anamika ಬಂದು, ಮಕ್ಕಳೇ ಹೋಮ್ವರ್ಕ್ ಮಾಡ್ಲಿಲ್ಲ? ಅಬ್ಬಾ ಮಮ್ಮಿ, ಸ್ಟಡಿ ಅಂತ ಇದುವರೆಗೂ ಸ್ಕೂಲಲ್ಲೇ ಇದ್ವಿ, ಮನೆಗ್ ಬಂದು ಟೆನ್ ಮಿನಿಟ್ಸ್ ಕೂಡ ರಿಲ್ಯಾಕ್ಸ್ ಆಗಿಲ್ಲ, ಆಗ್ಲೇ ಹೋಮ್ವರ್ಕ್ ಅಂತ ಇದೆಯಾ? ಸ್ವಲ್ಪ ಹೊತ್ತಿನ ನಂತರ ಮಾಡ್ತೀವಿ ಮಮ್ಮಿ. ಹೌದು ಮಮ್ಮಿ, ಸ್ವಲ್ಪ ಹೊತ್ತಿನ ನಂತರ ಹೋಮ್ವರ್ಕ್ ಮಾಡ್ತೀವಿ ಬಿಡು ಎಂದು ಮಕ್ಕಳಿಬ್ಬರು ಅನ್ನುತ್ತಲೇ Anamika ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹರೀಶ್ ಭವ್ಯರು ಸೆಲ್ ಫೋನ್ ಅಲ್ಲಿ ಗೇಮ್ಸ್ ಆಡ್ತಾ ಇರ್ತಾರೆ. ಹಿತ್ತಿಲಿನಲ್ಲಿ ಕೂತ್ಕೊಂಡು ಗಿಡಗಳಿಗೆ ಪಾತಿ ಮಾಡಬೇಕು ಅಂತ ಕುಡುಗೋಲಿನಿಂದ ಅಗೆಯುತ್ತಿರುವ ಸೊಸೆ ಅನಾಮಿಕಳ ಹತ್ತಿರಕ್ಕೆ ಅತ್ತೆ ಶಾರದಾ ಬರ್ತಾಳೆ. ಏನೇ ಸೊಸೆ, ಯಾವಾಗ ನೋಡಿದ್ರು ಏನೋ ಒಂದು ಕೆಲ್ಸ ಮಾಡದೇ ಇದ್ರೆ ನಿನ್ನ ಮನಸ್ಸು ಒಪ್ಕೊಳ್ಳಲ್ವಾ? ಈಗ ಏನಾಯ್ತು ಅತ್ತೆ? ಸ್ವಲ್ಪ ಹೊತ್ತು ಕೈಗೆ ಕಾಲಿಗೆ ಅಲ್ಸಿ ಹೋದ ಶರೀರಕ್ಕೆ ಸ್ವಲ್ಪ ವಿಶ್ರಾಂತಿ ಕೊಡೆ. ಬೆಳಿಗ್ಗೆ ಎದ್ದಾಗಿನಿಂದ ತಿರುಗಿ ಮಲ್ಕೊಳ್ಳೋವರೆಗೂ ವಿರಾಮವಿಲ್ಲದೆ ಏನೋ ಒಂದು ಮಾಡ್ತಾನೆ ಇರ್ತೀಯಾ? ಅದಲ್ಲ ಅತ್ತೆ, ತರಕಾರಿಗಳ ಗಿಡ ಹಾಕೋಣ ಅಂತ ಪಾತಿ ತೋಡ್ತಾ ಇದೀಯಾ? ತರಕಾರಿ ಗಿಡ ಹಾಕ್ತೀಯಾ? ಯಾವ ಗಿಡಗಳನ್ನು ಹಾಕ್ತೀಯಾ? ಬೀರೆಕಾಯಿ, ಸೋರೆಕಾಯಿ, ಸೌತೆಕಾಯಿ, ತೊಂಡೆಕಾಯಿ, ಹೀಗೆ ಎಲ್ಲ ತರದ ತರಕಾರಿಗಳ ಗಿಡನ ಹಾಕ್ತೀನಿ ಅತ್ತೆ. ಆಗ ನಾವು ಈ ತರಕಾರಿನ ಕೊಳ್ಳಬೇಕಾದ ಅಗತ್ಯನೇ ಇಲ್ವಲ್ಲ. ಇದ್ರ ಜೊತೆಗೆ ಟೊಮೊಟೊ, ಆಲೂ, ಹಸಿಮೆಣಸು, ಈರುಳ್ಳಿ ಕೂಡ ಹಾಕು ಸೊಸೆ. ಆಗ ನಾವು ಏನು ಕೊಂಡ್ಕೋಬೇಕಾದ ಅಗತ್ಯನೇ ಇರಲ್ಲ, ಸರಿನಾ? ಸರಿ ಅತ್ತೆ, ಈ ದಿನಕ್ಕೆ ಈ ತರಕಾರಿ ಗಿಡಕ್ಕೆ ಪಾತಿ ತೋಡ್ತೀನಿ, ನಾಳೆ ತರಕಾರಿ ಗಿಡನ ತರ್ತೀನಿ. ನೀವ್ ಹೇಳ್ದೆ ಇದ್ರು ಕೊತ್ತಂಬರಿ ಪುದೀನ ಕೂಡ ಹಾಕ್ತೀನಿ ಅತ್ತೆ. ಈಗ ನನ್ ಮಾತನ್ನ ಕೇಳಿ ಮಾಡ್ತಾ ಇರುವ ಕೆಲ್ಸನ ನಿಲ್ಸು, ಹೋಗು. ಹೋಗಿ ಸ್ವಲ್ಪ ಹೊತ್ತು ಮಕ್ಕಳ ಕೈಯಿಂದ ಫೋನ್ ತಗೋ ಸೊಸೆ, ಬಂದಾಗಿನಿಂದ ನೋಡ್ತಾನೆ ಇದ್ದೀನಿ. ತರಕಾರಿಗಳ ಪಾತಿ ಮಾಡ್ಬೇಕು ಅನ್ನೋ ವಿಷಯದಲ್ಲಿ ಬಿದ್ದು ಮಕ್ಕಳ ವಿಷಯನೇ ಮರ್ತೋದೆ. ನೀವು ಬಂದು ಬಹಳ ನೆನಪಿಸಿದ್ರೆ ಅತ್ತೆ. ನೆನ್ಪಿಸೋದಕ್ಕೇನಿದೆ ಸೊಸೆ, ನೀನೇನ್ ಮಾಡ್ತೀಯೋ ಹೇಗೆ ಮಾಡ್ತೀಯೋ ಇಲ್ಲ. ಮಕ್ಕಳು ಫೋನ್ ನೋಡೋದು ತಗ್ಗಿಸ್ಬೇಕು, ಹೇಗೆ ಅನ್ನೋದು ನೀನೇ ಆಲೋಚನೆ ಮಾಡು ಸೊಸೆ. ಅತ್ತೆ, ಮಕ್ಕಳು ಫೋನ್ ನೋಡೋದು ಕಡಿಮೆ ಮಾಡ್ಬೇಕು ಅಂದ್ರೆ ನೀವು ಮಾವಯ್ಯ ಸ್ಮಾರ್ಟ್ ಫೋನ್ ಅನ್ನ ನೋಡೋದು ಬಿಡ್ಬೇಕು, ಚಿಕ್ಕ ಫೋನ್ ಉಪಯೋಗಿಸ್ಬೇಕು. ಆ ಫೋನ್ ಅಲ್ಲಿ ಯೂಟ್ಯೂಬ್ ಬರಲ್ಲ, ಎಂತಹ ಗೇಮ್ಸು ಇರಲ್ಲ. ಸ್ಕೂಲಿಂದ ಮನೆಗೆ ಬಂದ ಮೇಲೆ ಏನಾದ್ರೂ ಆಟ ಆಡ್ಕೋತಾರೆ, ಆಗ ಹೋಮ್ವರ್ಕ್ ಮಾಡ್ತಾರೆ. ಇದು ಅಲ್ಲದೆ ಇನ್ನೇನಾದ್ರೂ ಆಲೋಚನೆ ಬರುತ್ತೇನೋ ಆಲೋಚಿಸು ಸೊಸೆ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಗಿಡಗಳಿಗೆ ಪಾತಿ ತೋಡುತ್ತಾ ಇರುವಾಗ ಎರಡು ಮೂರು ಗೋಲಿಗಳು ಹೊರಗೆ ಬರುತ್ತೆ ಮಣ್ಣಿನಿಂದ. Anamika ಅದನ್ನು ಹಿಡಿದುಕೊಂಡು ನೋಡ್ತಾಳೆ, ಸಂತೋಷ ಪಡುತ್ತಾ, ಎಷ್ಟು ದಿನಕ್ಕೆ ಈ ಗೋಲಿನ ನೋಡಿದೀನಿ. ಇವು ನನ್ನ ಚಿಕ್ಕಂದಿನಲ್ಲಿ ಫ್ರೆಂಡ್ಸ್ ಜೊತೆ ಚೆನ್ನಾಗಿ ಆಡ್ತಾ ಇದ್ದೆ. ಈಗ ಇಂತಹ ಆಟ ಯಾರು ಆಡ್ತಾ ಇಲ್ಲ. ನೋಡೋಣ ಅಂದ್ರೂನು ಗೋಲಿ ಕೂಡ ಎಲ್ಲೂ ಕಾಣಿಸ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಳಿಗೆ ಮಿಂಚಿನಂತಹ ಆಲೋಚನೆ ಬರುತ್ತೆ. ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಈ ಗೋಲಿ ಆಟ ಆಡ್ತೀನಿ, ಅವರು ಕೂಡ ಕಲ್ತ್ಕೋತಾರೆ. ಆ ಕಡೆ ಸ್ಕೂಲಿಂದ ಈ ಕಡೆ ಸೆಲ್ ಫೋನ್ ಇಂದ ರಿಲ್ಯಾಕ್ಸ್ ಸಿಕ್ಕುತ್ತೆ. ಒಂದು ಆಟ ಆಡ್ಕೊಂಡ್ವಿ ಅನ್ನುವ ಫೀಲಿಂಗ್ ಕೂಡ ಮಕ್ಕಳಿಗೆ ಬರುತ್ತೆ ಎಂದು Anamika ಅಂದುಕೊಂಡು ಅಲ್ಲಿಂದ ಹತ್ತಿರದಲ್ಲಿರುವ ಶಾಪ್ಗೆ ಹೋಗುತ್ತಾಳೆ. ಅಲ್ಲಿ ಕೆಲವು ಗೋಲಿಗಳನ್ನು ಕೊಂಡುಕೋತಾಳೆ. ಆ ಗೋಲಿಗಳನ್ನು ತೆಗೆದುಕೊಂಡು ಮನೆಗೆ ಬರ್ತಾಳೆ. ಸಂತೋಷದಿಂದ ಹೀಗಂತಾಳೆ, ಬಾಬು ಹರೀಶ್, ಬೇಬಿ ಭವ್ಯ ಇಬ್ಬರು ಆ ರೂಮಿಂದ ನನ್ನ ಹತ್ರಕ್ಕೆ ಬನ್ನಿ. ನಾವು ಗೇಮ್ ಆಡೋದ್ರಲ್ಲಿ ಬ್ಯುಸಿಯಾಗಿದ್ದೀವಿ ಮಮ್ಮಿ, ನಾವು ಬರಲ್ಲ. ನನ್ ಹತ್ರಕ್ಕೆ ಬಂದ್ರೆ ರಿಯಲ್ ಆಗಿ ಹೊಸ ಗೇಮೇ ಆಡೋಣ. ನೀವು ಇದುವರೆಗೂ ಇಂತಹ ಗೇಮೇ ಆಡಿಲ್ಲ. ನಿಜಕ್ಕೂ ನಿಮ್ಗೂ ಇಂತಹ ಗೇಮ್ ಇದೆ ಅಂತ ಕೂಡ ಗೊತ್ತಿಲ್ಲ. ಅಂತಹ ಹೊಸದಾದ ಗೇಮನ್ನ ನಾನು ಕಲಿಸ್ತೀನಿ, ಬನ್ನಿ ಮಕ್ಕಳೇ ಎಂದು ಹೇಳುತ್ತಲೇ ಹೊಸ ಗೇಮ್ ರಿಯಲ್ ಗೇಮಾ ಎಂದುಕೊಂಡು ಹರೀಶ್ ಭವ್ಯರು ತಮ್ಮ ಸೆಲ್ ಫೋನ್ಸ್ ಅನ್ನು ಪಕ್ಕದಲ್ಲಿಟ್ಟು ಓಡಿಕೊಂಡು ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಹೇಳು ಮಮ್ಮಿ, ಏನು ಆ ಹೊಸ ಗೇಮು? ಅಣ್ಣಯ್ಯ ಕೇಳ್ತಾ ಇದ್ದಾನಲ್ಲ ಮಮ್ಮಿ, ಹೇಳು ಮಮ್ಮಿ, ರಿಯಲ್ ಗೇಮ್ ಏನು ಎಂದು ಮಕ್ಕಳು ಕೇಳುತ್ತಾ ಇರುವಾಗ Anamika ತನ್ನ ಕೈಯಲ್ಲಿರುವ ಗೋಲಿಗಳನ್ನು ತೋರಿಸುತ್ತಾಳೆ. ಅವನ್ನು ನೋಡಿ ಹರೀಶ್ ಭವ್ಯ ಇಬ್ಬರು ಸಂತೋಷ ಪಡುತ್ತಾರೆ. ಮಕ್ಕಳೇ, ಗೋಲಿ ಆಟ ಆಡ್ಕೊಳ್ಳೋಣವಾ? ಆಡ್ಕೊಳ್ಳೋಣ ಮಮ್ಮಿ, ಗೋಲಿ ಆಟ ಭಲೇ ಚೆನ್ನಾಗಿರುತ್ತೆ ಮಮ್ಮಿ, ಆಡೋಣ ಆಡೋಣ ಎಂದು ಮಕ್ಕಳು ಆನಂದ ಪಡುತ್ತಾ ಇದ್ದಾರೆ. ಅಂದ್ರೆ ಬನ್ನಿ ಎಂದು ಹೇಳಿ ಮಕ್ಕಳನ್ನು ಕರೆದುಕೊಂಡು ಹೊರಗೆ ಬರುತ್ತಾಳೆ Anamika. ಮಕ್ಕಳ ಜೊತೆ ಗೋಲಿ ಆಟ ಆಡೋದಕ್ಕೆ ಶುರು ಮಾಡ್ತಾಳೆ. ಮಕ್ಕಳ ಅರ್ಚಾಟ ಕೇಳ್ತಾ ಇದ್ರೆ ಶಾರದಾ ಪ್ರಸಾದರು ಹೊರಗೆ ಬರುತ್ತಾರೆ. ಮನೆ ಹೊರಗೆ ಸೊಸೆ Anamika ಗೋಲಿ ಆಟ ಆಡುತ್ತಾ ಮಕ್ಕಳ ಜೊತೆ ಆಡಿಸುತ್ತಾ ಇರ್ತಾಳೆ. ಕೆಳಗೆ ಒಂದು ಕಡೆ ಗುಪ್ಪೆಯಾಗಿ ಬಿದ್ದ ಗೋಲಿಗಳನ್ನು ಶಾರದಾ ನೋಡಿ ಅದರ ಹತ್ರ ಬರ್ತಾಳೆ. ಸೊಸೆ, ನಾನು ಈಗ ಇಟ್ಕೋತೀನಿ, ಮೊಮ್ಮಗನಿಂದ ಮೊಮ್ಮಗಳ ಹತ್ರನಿಂದ ಎಲ್ಲ ಗೋಲಿಗಳನ್ನ ನೀನೇ ಗೆಲ್ಬೇಕು. ಓಹೋ, ನೀನು ಸೊಸೆನ ಸಪೋರ್ಟ್ ಮಾಡ್ತಾ ಇದೀಯಾ ಅಂದ್ರೆ ನಾನು ನನ್ನ ಮೊಮ್ಮಗ ಮೊಮ್ಮಗಳ ಸಪೋರ್ಟ್ ಮಾಡ್ತೀನಿ. ಮಕ್ಕಳೇ, ನಿಮ್ಮ ಮಮ್ಮಿ ಬಹಳ ಚಾಲಾಕಿ ಆಡ್ಕೋತಾಳೆ ಹೊರತು ನೀವೇನು ನೀವಿನ್ನೂ ಚೆನ್ನಾಗ್ ಆಡ್ಬೇಕು. ನಿಮ್ಮ ಅಜ್ಜಿ ಹತ್ರ ಇರುವ ಗೋಲಿಗಳೆಲ್ಲ ನೀವೇ ಗೆಲ್ಬೇಕು, ಆಡಿ ಎಂದು ಹೇಳುತ್ತಾ ಇರುತ್ತಾನೆ ಪ್ರಸಾದ್. ಹಾಗೆ Anamika ತನ್ನ ಮಕ್ಕಳ ಜೊತೆ ಗೋಲಿ ಆಟ ಆಡ್ತಾ ಇರ್ತಾಳೆ. ತಮಾಷೆಯಾಗಿ ಸಮಯ ಕೂಡ ಹಾಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಕತ್ತಲಾಗುತ್ತೆ. ಮಕ್ಕಳು Anamika ಆ ಗೋಲಿ ಆಟ ಆಡಿ ಬಹಳ ಸುಸ್ತಾಗುತ್ತಾರೆ. ಮಮ್ಮಿ, ಈ ದಿನಕ್ಕೆ ಆಡಿದ್ದು ಸಾಕು, ಹಸಿವಾಗ್ತಾ ಇದೆ, ತಿನ್ನೋದಕ್ಕೆ ಏನಾದ್ರೂ ಮಾಡು ಮಮ್ಮಿ. ಹೌದು ಮಮ್ಮಿ, ಈ ದಿನ ಗೋಲಿ ಆಟ ತುಂಬಾ ತಮಾಷೆಯಾಗಿತ್ತು, ನಾವು ಬಹಳ ಹೊತ್ತು ಆಡ್ಕೊಂಡ್ವಿ, ಹಸಿವಾಗ್ತಾ ಇದೆ ಮಮ್ಮಿ, ಏನಾದ್ರೂ ಮಾಡಿಕೊಡು. ಮಕ್ಕಳೇ, ನಾನು ಕೂಡ ನಿಮ್ ಜೊತೆ ಗೋಲಿ ಆಟ ಆಡಿದ್ದೀನಲ್ಲ, ನೀವು ಸುಸ್ತಾದ ಹಾಗೆ ನಾನು ಕೂಡ ಸುಸ್ತಾಗಿದ್ದೀನಿ, ಆದ್ರೂ ನಿಮ್ಗಾಗಿ ಅಡ್ಗೆ ಮಾಡ್ತೀನಿ. ನೀವು ನನಗಾಗಿ ಫ್ರೆಶ್ ಅಪ್ ಆಗಿ ಹೋಮ್ವರ್ಕ್ ಮಾಡ್ಬೇಕು, ಸರಿನಾ?
ಇದು ಚೆನ್ನಾಗಿದೆ ಮಕ್ಕಳೇ, ಒಪ್ಕೊಂಬಿಡಿ ಎಂದು ಅತ್ತೆ ಶಾರದೆ ಹೇಳುತ್ತಲೇ ಹರೀಶ್ ಭವ್ಯ ಒಪ್ಪಿಕೊಳ್ಳುತ್ತಾರೆ. ಮಕ್ಕಳ ಜೊತೆ ಪ್ರಸಾದ್ ಕೂಡ ಒಳಗಡೆಗೆ ಹೋಗುತ್ತಾನೆ. ಗೋಲಿಗಳನ್ನು ಹಿಡಿದುಕೊಂಡು ಶಾರದಳ ಹತ್ತಿರ, ಅತ್ತೆ ಇದನ್ನ ಬಚ್ಚಿಟ್ಟಿರಿ, ಮತ್ತೆ ನಾಳೆ ಮಕ್ಕಳು ಸ್ಕೂಲಿಂದ ಬರ್ತಲೇ ಸೆಲ್ ಫೋನ್ ಹಿಡ್ಕೊಳ್ಳದೆ ಮಕ್ಕಳ ಜೊತೆ ಈ ಗೋಲಿ ಆಟನೇ ಆಡಿಸ್ತೀನಿ. ಸರಿ ಕಣೆ ಸೊಸೆ, ಹೀಗೆ ಮಕ್ಕಳನ್ನ ಸ್ಕೂಲಿಂದ ಬಂದ ಮೇಲೆ ಏನೋ ಒಂದು ಆಟ ಹೊಸದಾಗಿ ಆಡಿಸ್ತಾ ಇದ್ರೆ ಸೆಲ್ ಫೋನ್ನ ಮರ್ತ್ ಹೋಗ್ತಾರೆ. ಈ ದಿನದ ಹಾಗೆ ಕತ್ತಲಾದ ಮೇಲೆ ಅವ್ರಿಗಾಗಿ ನೀನು ಅಡ್ಗೆ ಮಾಡ್ತೀಯ ಅಂತ, ನಿನಗಾಗಿ ಅವರು ಹೋಮ್ ವರ್ಕ್ ಮಾಡು ಅಂತ ಹೇಳ್ಬೇಕು. ಮತ್ತೆ ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ ಅತ್ತೆ, ನಾನು ಅಡ್ಗೆ ಮಾಡುವ ಹೊತ್ತಿಗೆ ಮಕ್ಕಳು ಹೋಮ್ ವರ್ಕ್ ಮಾಡಿರ್ತಾರೆ, ಅನ್ನ ಹಾಕ್ತಲೇ ತಿಂತಾರೆ, ಸುಸ್ತಾಗಿರ್ತಾರಲ್ವಾ, ಫೋನ್ ನೋಡದೆ ಬೇಗನೆ ನಿದ್ರೆ ಹೋಗ್ತಾರೆ. ಮತ್ತೆ ಮಾರ್ನಿಂಗ್ ಎದ್ದು ಒಂದು ಗಂಟೆ ಹೊತ್ತು ಓದಿಸಿದ್ರೆ ಸರಿ ಹೋಗುತ್ತೆ ಎಂದು ಹೇಳಿ Anamika ಒಳಗಡೆಗೆ ಹೊರಟು ಹೋಗುತ್ತಾಳೆ. ಹಾಗೆ Anamika ಆ ದಿನದಿಂದ ಮಕ್ಕಳ ಕೈಯಲ್ಲಿ ಗೋಲಿ ಆಟ ಆಡಿಸುತ್ತಾ ಓದಿಸುತ್ತಾ ಸೆಲ್ ಫೋನ್ಗೆ ದೂರವಾಗಿರಿಸುತ್ತಾಳೆ ತನ್ನ ಮಕ್ಕಳನ್ನ. ಮಕ್ಕಳು ಕೂಡ ಬಹಳ ಹುಷಾರಾಗಿರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.